ನಮ್ದು ಯಾವಾಗಲೂ ಅದೇ ಗೋಳು, ಅದೇ ರಾಗ, ಅದೇ ಹಾಡು. ಇನ್ನೇನು ಬೇರೆ ಇನ್ಯಾರ ಹತ್ರ ಹೇಳ್ಕೊಳ್ಳೋದಪ್ಪ ನಮ್ಮ ಕಷ್ಟ? ನಾವು ನಾವೇ ಹೇಳ್ಕೊಂಡು ಸುಮ್ಮನೆ ಕಿರ್ಚಾಡ್ಕೊಂಡು ಚೆನ್ನಾಗಿ ಬೈಕೊಂಡು ಸುಮ್ಮನೆ ಸಮಾಧಾನ ಮಾಡ್ಕೋಬೇಕು ಅಷ್ಟೇ. ಆಯ್ತಲ್ಲ ಮ್ಯಾಚು, ಎರಡನೇ ಮ್ಯಾಚು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ R C B versus K K R. ಇನ್ನೂ ಮ್ಯಾಚ್ ಮುಗ್ದೇ ಇಲ್ಲ. ನಾನು ಆಗಲೇ ವಿಡಿಯೋ ಮಾಡೋಣ, ಇನ್ನೇನು ಅದನ್ನು ಮಾ ನೋಡ್ಬಿಟ್ಟು ಅದನ್ನು ಬೇರೆ ತಲೆ ಚಚ್ಕೊಳ್ಳೋದು ಕ್ಲೈಮ್ಯಾಕ್ಸ್ನೆಲ್ಲ ಅಂತ ಈಗಲೇ ಬಂದಿದ್ದೀನಿ. ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ ಸ್ವಾಗತ ಚಾನಲ್ಗೆ. ನೋಡ್ತಾ ಇರೋರಿಗೆಲ್ರಿಗೂ ಧನ್ಯವಾದಗಳು. ಹಾಗೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ತಾ ಇರೋರಿಗೂ ಕೂಡ ಮನಪೂರ್ವಕ ಧನ್ಯವಾದಗಳು. ಖುಷಿ ಆಗ್ತಾ ಇದೆ. ಇವತ್ತು ಮ್ಯಾಚು ಅಯ್ಯೋ ಮತ್ತೆ ಇದೆ. ಇಷ್ಟು ಮ್ಯಾಚು ಈ ಸೀಸನಲ್ಲಿ ಆಡ್ಕೊಂಬಂದಿದ್ದವರು ಎಲ್ಲ ಹೋಮ್ ಪಿಚ್ಚಲ್ಲಿ ಆಡಿದವ್ರು ಗೆದ್ದಿದ್ರು. ಇವತ್ತು ಅದರಲ್ಲೂ ನಮ್ಮವರು ಅದನ್ನು ಆ ಸರಣಿನ ನಾವು ಮುರಿತಾ ಇದ್ದೀವಿ ಅಂತ ಇವತ್ತು ಸೋಲೋ ಎಲ್ಲ ಲಕ್ಷಣಗಳು ಇಲ್ಲೇ ಇದೆ. ಆ್ಯಂಡ್ ಡೆಫಿನೆಟ್ಲಿ ಸೋತಿರ್ತಾರೆ. ನಾನು ಇನ್ನೂ ಮ್ಯಾಚ್ ಮುಗ್ದೇ ಇಲ್ಲ, ಆಗಲೇ ಮಾಡೋಕ್ಕೆ ಬಂದಿದ್ದೀನಿ ವಿಡಿಯೋ. ಏನು ಅದನ್ನ ನೋಡ್ಬಿಟ್ಟು ಇನ್ನೇನು ತಲೆ ಚಚ್ಕೊಳ್ಳೋದು ಅಂತ ಬಂದೆ. ಅಯ್ಯೋ ನಮ್ದು ಯಾವಾಗಲೂ ಇದೇ ರಾಗ ಇದೇ ಹಾಡುಗರು. ನಾನು ಮುಂಚೆನೇ ಮುನ್ ಅವಾಗ್ತಿಂದನೂ ಮಾತಾಡ್ತಾ ಇರೋ ಥರನೇ ಅವತ್ತು ಮ್ಯಾಚ್ ಏನೋ ಹಣೆ ಬರ ಸರಿ ಇತ್ತು, ಲಕ್ಕಿತ್ತು, ಕ್ಯಾಚ್ಗಳು ಬಿಟ್ಟರು ಎಲ್ಲ ಆಯಿತು. ಇವತ್ತೂ ಕ್ಯಾಚ್ಗಳು ಬಿಟ್ಟರು ಎಲ್ಲ ಮಾಡಿದ್ರು. ಅಂದರೆ ಇವತ್ತು ಗೊತ್ತಲ್ಲ, ಫಸ್ಟಿಂದನೇ ಓಡಿಸ್ಕೊಳ್ಳೋಕೆ ಸ್ಟಾರ್ಟ್ ಆಯ್ತು. ಟಾಸ್ ಸೋತ್ಬಿಟ್ಟು ಫಸ್ಟು ಬ್ಯಾಟಿಂಗು ಅಂತ ಸ್ಟಾರ್ಟ್ ಆಯ್ತು. ಫಸ್ಟ್ ಬ್ಯಾಟಿಂಗ್ ಮತ್ತು ಸ್ಟ್ರಾಟಜಿ ಹಣೆ ಬಡ್ಕೋಬೇಕು ಗುರು. ಎಲ್ಲ ಕುತ್ತಿಗೆಗೆ ಬಂದಾಗ ನೀನು ಚೇಂಜಸ್ ಮಾಡಿ ಟೀಮ್ನ ಒಂಚೂರು ಶಫಲ್ ಮಾಡ್ತೀನಿ ಅದು ಇದು ಅಲ್ಲ, ಇವಾಗ ಫಸ್ಟೇ ಮಾಡಬೇಕು. ಲಾಕಿ ಫರ್ಗೂಸನ್ನು, ಟಾಪ್ಲಿ ಇವ್ರನ್ನೆಲ್ಲ ಕರ್ಕೊಂಡು ಏನಪ್ಪ ನೀರು ತೊಗೊಳಕ್ಕೆ ಇವ್ರನ್ನ ಕರ್ಕೊಬಂದಿದ್ದೀರಾ? ಅಲ್ಜಾರಿ ಜೋಸೆಫ್ ಆ ಮನುಷ್ಯನ ನೋಡಿದ್ರೆ ನಮ್ಮ ಮನೇಲಿ ಅದೇ ಹೇಳ್ತಾ ಇರ್ತೀವಿ, ಅವನು ಬದುಕಿರೋ ಹೆಣದ ಥರ ಕಾಣಿಸ್ತ ಪಾಪ ಮುಖ. ಅಲ್ಲ, ಆ ಮನುಷ್ಯಂಗೆ ಹರ್ಟಾಗ್ಲಿ ಆ ಥರ ಅಲ್ಲ, ಬಟ್ ಅವ್ನ ಮುಖ ನೋಡಿದ್ರೆ ಆ ಜೋಶು ಆ ಶಕ್ತಿ ಇದೆ. ಅಲ್ಜಾರಿ ಜೋಸೆಫ್ ಹ್ಞೂ ಹಿಂಗೆ ಹೋಗ್ತಾ ಇರುತ್ತೆ ಆ ಮನುಷ್ಯ. ಹಣೆ ಬಡ್ಕೋಬೇಕು ಆ ಮನುಷ್ಯನ ಇಟ್ಕೊಂಡು ಏನು ಹಾಕೋತೀರ? ಅವನು ಒಂದು ಚೇಂಜ್ ಇಲ್ಲ, ಆಯಿತಾ? ಅದನ್ನಂತೂ ಮಾಡೋಕ್ಕೋಗಲ್ಲ, ನಾವು ಮುಟ್ಟಲ್ಲ, ಏನೋ ಭಾರಿ ಇದು, ಅವನು ಮುಟ್ಟಕ್ಕೋಗಲ್ಲ, ಏನು ಮಾಡಲ್ಲ. ರಜತ್ ಪತಿದಾರು ಫಾರ್ಮಲ್ಲಿ ಇಲ್ಲ, ಕಷ್ಟ ಆಗ್ತಾಯಿದೆ, ಇನ್ನೂ ಚಾನ್ಸ್ ಕೊಡೋಣ, ಇನ್ನೂ ಚಾನ್ಸ್ ಕೊಡೋಣ, ರೀಪ್ಲೇಸ್ ಮಾಡೋಕ್ಕೆ ಯಾರೂ ಇಲ್ಲ, ಅದೊಂದು ಹಣೆ ಬರ. ಏನು ಮಾಡ್ತೀರಾ? ಇವ್ರನ್ನೆಲ್ಲ ಇಟ್ಕೊಂಡು ಇನ್ನು ಇನ್ನೊಂದು ಎಳ್ಳೇಬೇಕಲ್ಲಪ್ಪ, ಕ್ಯಾಮರೂನ್ ಗ್ರೀನ್ ಹಣೆ ಬಡ್ಕೋಬೇಕು ನಮ್ಮವ್ರೆಲ್ಲರೂ. ಈಗ ನಮ್ಮ ಟೀಮಲ್ಲಿ ಕ್ಯಾಮರೂನ್ ಗ್ರೀನು ಪಾಪ, ಅಲ್ಲಿ ಕೆ ಕೆ ಆರ್ ಟೀಮಲ್ಲೂ ಆ ಮಿಚಲ್ ಸ್ಟಾರ್ಕು ಹಂಗೇನೆ. ಅವ್ರು ಇಪ್ಪತ್ನಾಲ್ಕು ಕೋಟಿ, ಇಲ್ಲಿ ಇದು ಎಷ್ಟೋ ಕೋಟಿ, ಹನ್ನೊಂದು ಕೋಟಿನೋ ಹದಿನೇಳು ಕೋಟಿ ಅನಿಸುತ್ತೆ ಕೊಟ್ಬಿಟ್ಟು ನಾವು ಗೋವಿಂದ ಇವ್ರಿಗೆ ದುಡ್ಡು ಕೊಟ್ಬಿಟ್ಟು ಅವ್ರಿಗೆ ಡೆಫಿನೆಟ್ಲಿ ಹೇಳ್ತೀನಿ ಕೇಳಿ, ಅವ್ರಿಬ್ರಿಗೂ ಇವತ್ತು ಬಿಸ್ಕೆಟ್ ಕೊಟ್ಟಿರ್ತಾರೆ ಊಟಕ್ಕೆ. ಡೆಫಿನೆಟ್ಲಿ ಊಟ ಅಂತೂ ಹಾಕಿರಲ್ಲ ನಿಮಗೆ, ಬಿಸ್ಕೆಟೇ ಇಬ್ರಿಗೂ. ಅವನು ಅಣ್ಣ ಇನ್ನೇನು ಫಿಫ್ಟಿ ಓಡಿಸ್ಕೊಂಡಿದ್ರು ಮಿಚಲ್ ಸ್ಟಾರ್ಕು. ಇವರು ಕ್ಯಾಮರೂನ್ ಗ್ರೀನ್ ಬಂದರು ಸರಿ, ಏನೋ ಕನ್ಸಲ್ಟೇಷನು ಪಾರ್ಟ್ನರ್ಶಿಪ್ಪು ಒಂದು ಸಿಕ್ಸು ಎರಡು ಫ ಬಟ್ ಕರೆಕ್ಟಾಗಿ ಹೇಳ್ಕೊಂಬರ್ತೀನಿ ಫಸ್ಟಿಂದಾನೆ ಬ್ಯಾಟಿಂಗ್ ನಮ್ಮದು. ಫಾಫ್ಡು ಔಟ್ ಆದ್ರೆ ಅದೇನೋ ಫ್ಲಿಪ್ ಶಾಟು ಅದೇನೋ ಒಂದು ಲಕ್ಕಲ್ಲಿ ಹೋಯ್ತು, ಒಂದು ಸೆಕೆಂಡು ಮತ್ತೆ ಹಂಗೆ ಹೊಡೆಯೋಕೆ ಹೋಗೋದು ಆ ಟೈಮಲ್ಲಿ ಅದೇನೋ ಹೋಯ್ತು. ಒನ್ ಡೌನು ಒಂದು ಪೈಸಾ ಮತ್ತೆ ಸ್ಟ್ರಾಟಜಿ ಇಲ್ಲ. ಕ್ಯಾಮ್ರೂನ್ ಗ್ರೀನ್ ವರ್ಕ್ ಆಗ್ತಿಲ್ಲ ಅಂದಾಗ ಅದು ಯಾರು ತಲೆಗೆ ಹಾಕಿದಾರೋಪ್ಪ ಒನ್ ಡೌನು ಕ್ಯಾಮ್ರೂನ್ ಗ್ರೀನ್ನೇ ಕಳಿಸಿ ಕಳಿಸಿ ಪಲ್ಟಿ ಹೊಡೆಸ್ತಾರೆ.
ಆ ಮನುಷ್ಯಂಗೆ ಅಲ್ಲಿ ಅದೇನು ಹಿಟ್ಟರ್ ಗುರು, ಬಿಗ್ ಬ್ಯಾಶ್ ಲೀಗು ಅಲ್ಲಿ ಇಲ್ಲಿ ಎಲ್ಲ ಆಡ್ತಾರೆ ಅಂದ್ಬಿಟ್ಟು ಇಲ್ಲೂ ನಾವು ಹಿಟ್ಟರು ಈ ಥರ ತೊಗೊತೀನಿ ಅನ್ನೋದು ಯಾ ನನ್ನ ಮಗ ಹೇಳ್ಕೊಟ್ಟ ಸ್ಟ್ರಾಟಜಿ ಅನ್ನೋದು ಐದು ಪೈಸೆ ಗೊತ್ತಿಲ್ಲ ಇವ್ರುಗಳಿಗೆ. ಅದನ್ನು ಕರ್ಕೊಂಬಂದ್ಬಿಟ್ಟು ಅವನ್ನ ಒನ್ ಡೌನೇ ಆಡಿಸ್ತಾರೆ. ಅವ್ನು ಕೊನೆಯಲ್ಲಿ ಆಡಿಸ್ Rajat Patidar one down click ಆಗಿರೋದು, ಅವ್ನಿಗೆ ಫಸ್ಟಿಂದ ಆ ಥರನಾರು ಆಡಿಸಿ ಏನೋ ಒಂದು ಚೇಂಜ್ ಏನೂ ಕೇಳಬೇಡಿ ಆಯಿತಾ. ಅಲ್ಲೊಂದು ಹೊಗೆ ಕ್ಯಾಮ್ರೂನ್ ಗ್ರೀನು ಆಡ್ಕೊಂಡು ಬಂದರು. ಫಸ್ಟ್ ಫಸ್ಟ್ ಅಂತೂ ತಲೆ ಚಚ್ಕೋತಾ ಇದ್ವಿ, ಆರು ಓವರ್ಗೆ ಅರವತ್ತು ಬರುತ್ತೋ ಇಲ್ವೋ, ಅದನ್ನೇ ದೊಡ್ಡ ಆರು ಓವರ್ ಅರವತ್ತು ಅನ್ನೋದು ಇವಾಗ ಮಿನಿಮಮ್ಮು. ಇವಾಗ ಆಡ್ತಾ ಇದ್ದಿದ್ದು ಈ ಮುಂಚಿನ ಮ್ಯಾಚ್ಗಳು ಇನ್ನೂರ ಎಪ್ಪತ್ತು, ಇನ್ನೂರೈವತ್ತು, ಇನ್ನೂರಾರು, ಇನ್ನೂರು ಚ ಚೆನ್ನೈ ಹೊಡಿತಾ ಇರೋದು ಈ ರೇಂಜಿಗೆ ನೋಡಿದ್ರೆ ಎಲ್ಲರನ್ನೂ ನೀಟಾಗಿ ಪಾಲಿಷ್ ಮಾಡಿ ಚೆನ್ನಾಗಿ ಚೂಪ್ ಮಾಡ್ಕೊಂಡು ಬಂದಿದ್ದಾರೆ. ಮಚ್ಚು ಆಯುಧಗಳು ಅಂತ ಅಂತಾರಲ್ಲ ಅಂಥದ್ನ ನಮ್ಮವರು ಏನು ಚೂಪು ಇಲ್ಲ ಏನಿಲ್ಲ, ಹಾಂ ಅಂತ ಎಲ್ಲಿ ಬಿದ್ಕೊಂಡಿರ್ತಾರೆ ಏನಪ್ಪ, ಏನು ಕೇಳಬೇಡಿ. ಬಂದಾಗ ಅದು ಅಗ್ರೆಷನ್ನು, ಆ ಇಂಟೆಂಟು, ಪಾಸಿಟಿವ್ ಇಂಟೆಂಟ್ ಏನೂ ಕಾಣಿಸಲ್ಲ. ಒಂದೊಂದು ಬಾಲ್ಗಳು ಹಿಂಗೆ ಡಿಫೆನ್ಸ್ ಬೇರೆ ಆಡ್ತಾರೆ <laughs> ಮಧ್ಯ ಮಧ್ಯ, ಅದು ಏನೋ ಅರ್ಥನೇ ಆಗಲ್ಲ. ಅದನ್ನು ಈ ಈ ಫಾರ್ಮ್ಯಾಟಲ್ಲಿ ಈ ಈ ಥರ ಕ್ಲಬ್ cricket ಲ್ಲಿ ಎಲ್ಲ ಆಡ್ತೀರಾ ಗುರು, ಗೆಲ್ಲಬೇಕು ಅಂತ ಆಡ್ತಿದ್ರು ಅಥವಾ ಸುಮ್ಮನೆ ತಮಾಷೆ ಮಜಾ ತಗೊಳ್ಳೋಣ ಅಂತ ಆಡ್ತಿದ್ರು. ಈ ನಮ್ಮ ಫ್ಯಾನ್ಸ್ಗಳು ನಾವು ಇನ್ನು ನಮಗೆ ಬೇರೆ ದಾರಿ ಇಲ್ಲ, ನಾವು ಬೇರೆ ಫ್ಯಾನ್ಸು, ನಾವು ಸಪೋರ್ಟ್ ಮಾಡೇ ಮಾಡ್ತೀವಿ ಅನ್ನೋದು. ನಾವು ಒಂದು ಸಲ ಏನಾರು ಇವ್ರಿಗೆ ಪಾಠ ಕಲ್ಸೋಕ್ಕೆ ಏನಾರು ಮಾಡಬೇಕು. ಎಲ್ಲರೂ ಬಂದು ವಾಟಾಳ್ ನಾಗರಾಜ್ ಸೇರಿಸ್ಕೊಂಡು ಏನಾರು ಮಾಡೋಣ ಬನ್ನಿ ಎಲ್ಲರೂ ಒಂದು ಸಲ, ಹಾಂ ಏನಂತೀರ? ಎಲ್ಲ ವಾಟಾಳ್ ನಾಗರಾಜ್ನ ಸೇರಿಸ್ಕೊಂಡು ಹೋಗ್ಬಿಡೋಣ, ಹೋಗ್ಬಿಟ್ಟು ಏನಾರು ಮಾಡ್ಬೇಕು ಇವ್ರಿಗೆ. ಇಲ್ಲ ಇವ್ರಿಗೆ ಏನು ಗುರು, ಕ್ಯಾಮ್ರೂನ್ ಗ್ರೀನ್ ಒನ್ ಡೌನ್ ಕಳಿಸ್ತಾರೆ, ಆಮೇಲೆ ರಜತ್ ಪಾಟೀದಾರ್ ಬ್ಯಾಕ್ಸಿ ಆದ್ಮೇಲೆ ಬರೋದು, ಮ್ಯಾಕ್ಸಿ ಬಂದ್ಬಿಟ್ಟು ಮ್ಯಾಕ್ಸಿಕ್ ಅಂತೂ ಹೊಡೆದ್ರೆ ಹೊಡಿ, ಇಲ್ಲ ಅಂದ್ಬಿಟ್ರೆ ಇಲ್ಲ, ನಮ್ಮ ಸೇವಾಗು ಬಂದರೆ ಬಂತು, ಇಲ್ಲ ಅಂದ್ರೆ ಇಲ್ಲ ಅಂತಂತಾರಲ್ಲ ಹಂಗೆ. ಏನು ಕೇಳಬೇಡಿ. ಇವತ್ತೂ ಅಷ್ಟೇ ಅವ್ರದ್ದು ಸ್ಟ್ರೈಕ್ ರೇಟ್ಗಳೆಲ್ಲ ನೋಡಿದ್ರೆ ಎಲ್ಲಿ ಎಲ್ಲ ಸ್ಟ್ರೈಕ್ ರೇಟ್ಗಳು ಇವಾಗ required strike rate strike rate ಈ ಥರ ಮ್ಯಾಚ್ಗಳಲ್ಲಿ ವಿನ್ ಆಗೋಕ್ಕೆಲ್ಲ ಮಿನಿಮಮ್ ನೂರ ಅರವತ್ತು ನೂರ ಎಂಬತ್ತು ಇರಬೇಕು, ಯಾರ್ದು ಕೇಳಬೇಡಿ. ಹೋಯ್ತು ಎಲ್ಲರೂ ಹೊಡ್ಸ್ಕೊಂಡು ಹೋಗಿ ಕೊನೆಯಲ್ಲಿ ಪಾಪ ಡಿ ಕೆ ಆ ಥರ ಕಂಜ ರನ್ಸೇ ಬರ್ತಾ ಇಲ್ಲ. ಇಲ್ಲಿ ಆವ್ರೇಜ್ ವಿನ್ನಿಂಗ್ ಸ್ಕೋರೇ ನೂರ ತೊಂಬತ್ತು ನೂರ ಎಂಬತ್ತು ಅಂತ ಬಡ್ಕೋತಾ ಇರ್ತೀವಿ. ನೂರ ತೊಂಬತ್ತಾರು ಚಿನ್ನಸ್ವಾಮಿಲಿ ಹೊಡೆದ್ರೆ ಅದೊಂಥರ ತರ್ಟಿ ಫಾರ್ಟಿ ಸೈಟ್ ಇದ್ದಂಗಿದೆ, ಓಡೋದ್ರೆ ಓಡಿದ್ರೆ ಎಲ್ಲಿ ಬೇಕಾದ್ರೂ ಹೋಗ್ತಾ ಇರ್ತದೆ ಗ್ರೌಂಡು. ಅಲ್ಲಿ ಹಂಗೆ ಸ್ಕೋರ್ ಬರ್ತಿಲ್ಲ ಅಂದಾಗ ಡಿ ಕೆ ಒಳ್ಳೆ ಟಚಲ್ಲಿದ್ದಾರೆ ಅಂದಾಗ ಅವನ್ನ ಅಪ್ the order ಕಳಿಸೋದು, ಒಂಚೂರು ಚೇಂಜಸ್ ಮಾಡೋದು ಏನೂ ಇಲ್ಲ. ಆ ಆ್ಯಂಡಿ ಫ್ಲವರ್ನ ಕಳ್ಸೋದು, ಅಥವಾ ಆ ಆ್ಯಂಡಿ ಫ್ಲವರ್ ಕರ್ಕೊಂಡು ದಿಮ್ ಜಿಂಬಾಬ್ವೆ ಟೀಮು ಮನುಷ್ಯ ಕರ್ಕೊಂಬಂದು ಒಳ್ಳೆ ಕೋಚಿಂಗ್ ರೆಕಾರ್ಡ್ಸ್ ಇರ್ಬೋದು ಎಲ್ಲ ಸರಿ, ಬಟ್ ಇಲ್ಲಿ ನಮ್ಮವ್ರಿಗೆ ಅರ್ಥ ಆಗಲ್ವ ಅವ್ನು ಮಾತಾಡೋದು ಇಂಗ್ಲೀಷು, ಇವ್ರುಗಳ್ಗೆ ಅರ್ಥ ಆಗಲ್ಲ. ನಮ್ಗೆ ಮುಂಚೆಯಿಂದನೂ ಅದೊಂದು ಪ್ರಾಬ್ಲಮ್. ಮೈಕ್ ಹೆಸನ್ ಅಂತ ಒಂದಿಷ್ಟು ದಿನ ನನ್ನ ಮಗಂದು ನಮಗೆ ಗುಂಬುಟ್ಟು ಹೋದ, ಇನ್ನು ಇವನು ಬಂದಿದ್ದಾನೆ ಇವಾಗ. ಏನು ಮಾಡ್ತಿದಾರೋ ಆ ಸ್ಟ್ರಾಟಜಿಗಳು ಅರ್ಥವೇ ಆಗಲ್ಲ. ದಿನೇಶ್ ಕಾರ್ತಿಕ್ನ ಅಪ್ the order ಕಳಿಸ್ಲಿಲ್ಲ. ಕೊನೆಯಲ್ಲಿ ಸಿಕ್ಕಿದ ಪಾಪ ಅಷ್ಟರಲ್ಲಿ ಎಂಟು ಬಾಲ್ಗೆ ಇಪ್ಪತ್ತೈದು ಇಪ್ಪತ್ತು ಅದು ನೋಡ್ದಿದ್ದು ಆ ಮನುಷ್ಯನೇ ತಂದಿದ್ದಕ್ಕೆ ಅಲ್ಗಾರು ಹೋಗಿ ಕೂತ್ಕೋತು. ಏನೂ ಇಲ್ಲ, ಕೇಳಲೇಬೇಡಿ. ಅದೇ ಅವ್ರು ನೋಡಿ ಬಂದಾಗ ಹೆಂಗೆ ಮೂರು ಓವರ್ ಐವತ್ತು, ಮೂರು ಓವರ್ ಐವತ್ತು ಆಗೋಗ್ಬಿಟ್ಟಿತ್ತು ಆಲ್ಮೋಸ್ಟ್. ನಾನು ಬಂದಾಗ ಏನು ನಲ್ವತ್ತು ಬಾಲ್ಗೆ ಐವತ್ತು ಬಾಲ್ಗೆ ಐವತ್ತು, ನಲ್ವತ್ತು ಬಾಲ್ಗೆ ನಲ್ವತ್ತೈದು ಏನೋ ಇಲ್ಲ, ನಲ್ವತ್ತು ಬಾಲ್ಗೆ ಇನ್ನೂ ರನ್ಸು ಕಮ್ಮಿನೇ ಇತ್ತು. ಸೊ ಅಲ್ಲಿವರೆಗೂ ಬಂದು ಏನು ಆಡೋದು, ಚಚ್ಚಿ ಚಚ್ಚಿ ಆಗ್ತಾಯಿದ್ರು, ಎಲ್ಲೆಲ್ಲ ಆಗ್ತಿದ್ದಾರೆ ಏನು ಅನ್ನೋದು ಗೊತ್ತಾಗ್ತಾಯಿಲ್ಲ.
ಇದೆಲ್ಲದ್ರ ನಡುವೆ ಹೇಳಲೇಬೇಕು, ನಮ್ಮ ಕಿಂಗ್ ಕೊಹ್ಲಿ ಪಾಪ ದೇವ್ರ ಥರ ಆಡಿದ್ದು ಇವತ್ತು. ಚಾನ್ಸ್ಲೆಸ್ ಇನ್ನಿಂಗ್ಸು. ಏನು ಗುರು ಆಡಿದ ಆ ಮನುಷ್ಯ ಪಾಪ. ಆ ಮನುಷ್ಯ ಏನಾರು ಆಡಲಿಲ್ಲ ಅಂದಿದ್ದಿದ್ರೆ ಇವತ್ತು ಹೋಯ್ತು ಕತೆ. ಆ ಮನುಷ್ಯ ಇವತ್ತು ಚಾನ್ಸಸ್ ಇನ್ನಿಂಗ್ಸು ಸಖತ್ತು ಪಾಪ ಕಷ್ಟಪಟ್ಕೊಂಡು ಹೊಡೆದಿದ್ದು ಇವತ್ತು. ಎಂತೆಂಥ ಶಾರ್ಟ್ಸ್ ಆ ಫ್ಲಿಕ್ಕಲ್ಲಿ ಫ್ಲಿಕ್ ಹೊಡೆದು ಸಿಕ್ಸ್ ಹೋಗಿದ್ದು. ಹೆಂಗೋ ನಿಂತ್ಕೊಂಡು ಅವರಿಬ್ಬರು ಮರ್ಯಾದೆ ಅಂತ ಏನೋ, ಏನು ಮರ್ಯಾದೆನೋ ಏನಪ್ಪ, ನಮಗೂ ಹೇಳಿ ಹೇಳಿ ಸಾಕಾಯಿತು. ಇದೇ ಚಿನ್ನಸ್ವಾಮಿಲಿ ಇಲ್ಲ ಏನು ನಮ್ಮ home ground K K R hair ಏನು ಹೇಳೋದು ಏನು. ಬೌಲಿಂಗ್ ಮಾಡಬೇಕಾದ್ರೂ ಅಷ್ಟೇ, ಪವರ್ ಪ್ಲೇನಲ್ಲಿ ಹಂಗೆ ಹೊಡ್ಸ್ಕೊತಾ ಇದ್ದಾರೆ ಅಂದಾಗ ಲಾಸ್ಟ್ ಓವರ್ ಯೂಶಲಿ ಎಲ್ಲರೂ ಒಂದು ಚೇಂಜ್ ತರ್ತಾರೆ ಯಾವಾಗಲೂ ಅಷ್ಟೇ. ಆ ಕಡೆ ಅಲ್ಲಿ ಸ್ಪಿನ್ನರ್ ಆಡಿಸ್ಬೇಕಾದ್ರೆ ಯೂಶಲಿ ರಶೀದ್ ಖಾನ್ ಆಡಿಸ್ತಾರೆ ಇವ್ರುಗಳು. ಇವ ಇವತ್ತೂ ಸ್ಪಿನ್ನರ್ ಆಡಿಸ್ಬೇಕಾದ್ರೆ ಅವನು ವರುಣ್ ಚಕ್ರವರ್ತಿನ ಯಾರನ್ನೋ ಕರ್ಕೊಂಬಂದು ಆಡಿಸಿದ್ರು. ನಮ್ಮವ್ರು ಏನೂ ಇಲ್ಲ, ನಮ್ಮದು ರಾಜಮಾರ್ಗ ಹಿಂಗೆ ಹೋಗೋದು ನಾವು. ನಾವು ರಾಯ ರಾಯಲ್ ಚಾಲೆಂಜರ್ಸ್ ರಾಯಲ್, ಏನು ಹಣೆ ಬಡ್ಕೊಳ್ಳಿ, ಏನು ಪ್ರಯೋಜನ ಇಲ್ಲ, ಹೋಯ್ತು. ಸುಮ್ಮನೆ ನಾವು ಅಷ್ಟೇ ಹಿಂಗೆ ಹಿಂಗೆ ಮಾತಾಡಿ ಜೋರಾಗಿ ಕಿರ್ಚ್ಬಿಟ್ಟು ನಮ್ಮ ಫ್ರಸ್ಟ್ರೇಷನ್ ಎಲ್ಲ ಹೊರಗೆ ಹಾಕ್ಕೊಂಡು ಏನು ತಲೆ ಚಚ್ಕೋಬೇಕಪ್ಪ, ಸಾಕಾಗಿದೆ ನಮಗಂತೂ. ನಾಳೆ L S G versus P B K S, ಅದು ಲಕ್ನೋನಲ್ಲಿದೆ. ಸೊ ನನಗೆ ಗೊತ್ತಿರೋಂಗೆ ಮತ್ತೆ ನಾವು ಇನ್ನೇನು ಎಲ್ ಎಸ್ ಜಿಗೆ ಸಪೋರ್ಟ್ ಮಾಡೋದು, ಏನಾಗುತ್ತೋ ನೋಡೋಣ, ಹಿಂಗೆ ಸಿಗ್ತಾ ಇರೋಣ. ಏನೋ ಸಮಾಧಾನ ಮಾಡ್ಕೊಂಡು ಹಂಗೆ ವಿಡಿಯೋ ನೋಡ್ಕೊಂಡು ಮಲ್ಕೊಳ್ಳಿ ಅಷ್ಟೇ, ಇನ್ನೇನು ಮಾಡೋಕ್ಕಾಗತ್ತೆ. ಲೈಕು ಸಬ್ಸ್ಕ್ರೈಬ್ ಎಲ್ಲ ಮಾಡಿ, ಒಂಚೂರು ಸಬ್ಸ್ಕ್ರೈಬರ್ ಜಾಸ್ತಿ ಆಗಬೇಕು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much, bye bye.